ಬೀದಿ ವ್ಯಾಪಾರಸ್ಥರ ಕಷ್ಟಕ್ಕೆ ಸ್ಪಂದಿಸದ ಅಧಿಕಾರಿಗಳು, ದೇವಲ ಗಾಣಗಾಪುರದಲ್ಲಿ ಧರಣಿ ಸತ್ಯಾಗ್ರಹ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ.
ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರದ ಗ್ರಾಮದಲ್ಲಿ ರಸ್ತೆ ಮರ್ಜಿನ್ನಲ್ಲಿ ಅಂಗಡಿಗಳನ್ನು ಹಂಚಿಕೊಂಡು ಜೀವನ ನಡೆಸುತ್ತಿದ್ದ ಬೀದಿ ವ್ಯಾಪಾರಸ್ಥರು ಅಧಿಕಾರಿಗಳ ಅತಿಕ್ರಮಣ ಕ್ರಮದಿಂದ ತಮ್ಮ ಜೀವನೋಪಾಯವೇ ಕುಸಿಯಿತೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಹದಿನೆಂಟರಂದು ಗ್ರಾಮದಲ್ಲಿ ನಡೆದ ಬೃಹತ್ ತೆರವು ಕಾರ್ಯಾಚರಣೆಯಲ್ಲಿ ಹಲವಾರು ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಈ ಘಟನೆಯ ಬಳಿಕ ಬೀದಿ ವ್ಯಾಪಾರಸ್ಥರು ತಮ್ಮ ಜೀವನದ ಸಂಕಷ್ಟವನ್ನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡಲು ದತ್ತಾತ್ರೇಯ ದೇವಸ್ಥಾನದಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯವರೆಗೆ ಪಾದಯಾತ್ರೆ ನಡೆಸಿ ನಂತರ ಪಂಚಾಯಿತಿಯ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದಾರೆ.
ಎಲ್ಲಿವರೆಗೆ ಹೋರಾಟ? ಬೇಡಿಕೆವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸತ್ಯಾಗ್ರಹ ಸಂದರ್ಭದಲ್ಲಿ ಬೀದಿ ವ್ಯಾಪಾರಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಆರ್ಥಿಕ ಸಂಕಷ್ಟವನ್ನ ಹಂಚಿಕೊಂಡರು. ನಾವು ಫೈನಾನ್ಸ್ ಮತ್ತು ಸಹಕಾರ ಸಂಘಗಳಿಂದ ಸಾಲ ತೆಗೆದುಕೊಂಡಿದ್ದೇವೆ. ಆದರೆ ವ್ಯಾಪಾರವಿಲ್ಲದೆ ಈ ಸಾಲವನ್ನ ಹೇಗೆ ತೀರಿಸಬೇಕು ಎಂಬುದು ನಮಗೆ ಗೊತ್ತಾಗುತ್ತಿಲ್ಲ. ಬೀದಿಯಲ್ಲಿ ಕುಳಿತುಕೊಂಡು ವ್ಯವಹಾರ ಮಾಡಿದರೆ ಮಾತ್ರ ನಮ್ಮ ಹೊಟ್ಟೆಗೂ ಊಟ, ಮಕ್ಕಳಿಗೂ ಶಾಲೆ ಎಂದು ಅವರು ಭಾವುಕತೆಯಿಂದ ಹೇಳಿದರು.
ನಮ್ಗ ಆಮೇಲೆ ಕೆಳಗ್ ಕೂತ್ ನಮ್ಗ್ ವ್ಯಾಪಾರ ಮಾಡ್ಲಿಕ್ಕೂ ಕೊಡಲ್ಲಾಗ್ಯಾರ. ಮತ್ ಆದ್ರೆ ನಾವ್ ಕೆಳಗ್ ಕೂತ್ರ ಇಲ್ಲಿ ಬಂದು ಫೈನ್ ಹಾಕ್ಲಿತ್ತಾರ ಐದೈದ್ ನೂರ್ ರೂಪಾಯಿ, ಒಂದ್ ಸಾವಿರ ರೂಪಾಯಿ. ಪೊಲೀಸರು ಬಂದ್ ತಕ್ಲೀಫ್ ಕೊಡ್ಲತ್ತಾರ. ಬಟ್ ಸಿಕ್ಕಂಗ್ ಹೆಣ್ಮಕ್ಳಿಗೆ ಮಾತಾಡಿ ತೆಗಿ ಅನ್ನೋದು, ಹೊಡೆಯೋದು, ನಮ್ ಬಾಳ ಪ್ರೆಷರ್ ಹಾಕ್ಲತ್ತಾರ. ಬಟ್ ನಾವು ದುಡ್ಕೊಂಡ್ ತಿನ್ನೋ ಹಾಗೆ ಇಲ್ಲ. ಆದ್ರೆ ಇಲ್ಲಿ ಸದ್ಯಕ್ಕ ನಾವು ಅಲ್ಲಿ ಇಲ್ಲಿ ಲೋನ್ ತಗೊಂಡಿವಿ, ಬಟ್ ನಾವು ಸಂಘ ತಗೊಂಡಿವಿ, ಅದು ನಮ್ಗೆ ಈಗ ತುಂಬಕ್ ಆಗ್ತಾ ಇಲ್ಲ. ಈಗ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಐತ್ರಿ. ಈಗ ಅದ್ರಲಿಂದ ನಮ್ಗೆ ಏನ್ರ ಅನುಕೂಲ ಸಹಾಯ ಮಾಡ್ಕೊಡ್ಬೇಕು ನೀವು. ಅದ್ ನಾನ್ ಮನವಳಿ ಕಳಕಳಿ ಕೇಳ್ಕೊತಾ ಇದೀನಿ
ಈಗ ನಮ್ಮ ಡೆಮಾಲಿಷ್ ಮಾಡ್ಬೇಕಾದ್ರೆ ಒಂದ್ ತಿಂಗಳು ನಿಮ್ಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ?
ಸರ್. ನಾವು ಕೆಳಗ್ ಕೂತ್ ಬೀದಿ ವ್ಯಾಪಾರಿಗಳ್ರಿ. ನಾವು ಕೆಳಗ್ ಕೂತು ರೋಡ್ ಮೇಲೆ ನಮ್ಗ್ ನೋಟಿಸ್ ಕೊಟ್ಟೇ ಇಲ್ರಿ.
ನಿಮ್ಗೆಲ್ಲ ಏನ್ ನೋಟಿಸ್ ಅದೇನು?
ನಾವು ಕೆಳಗ್ ಕೂತು ಅವ್ರು ಬ್ಯಾರೆ ಆಫೀಸರ್ ಬಂದಾಗ ನಮ್ಗ್ ತಗಸ್ತಾರ್ರಿ, ಬಟ್ ಮತ್ ನಾವ್ ಹಚ್ಕೊಂಡ್ ಕುಂಡಿರ್ತೀವ್ರಿ. ಈಗ ಅದನ್ನು ಕುಂದ್ ಯಾರಿಗೂ ಕುಂಡ್ರು ಕೊಡಲ್ಲಾಗ್ಯಾರಿ ಸರ್ ನಮ್ಗ.
ಈಗ ಟೋಟಲ್ ಆಗಿ ಯಾರಿಗೂ ಈಗ ಗಾಣಗಾಪುರ ದೇವಸ್ಥಾನ ದೊಡ್ಡ ಕಾಶಿ ಅಂತ ಕರೀತಾರೆ, ದಕ್ಷಿಣ ಕಾಶಿ ಅಂತ ಕರೀತಾರೆ.
ನಾವು ಕಾ ನಾವು ಮಾಡ ನಮ್ಗ್ ಖುಷಿ ಖುಷಿ ಐತ್ರಿ ಸರ್ ನಮ್ಗ, ಹಂಗಿಲ್ಲ, ಖುಷಿ ಅದ ರೀ ನಮ್.
ನಿಮಗ ಇದು ಅಭಿವೃದ್ಧಿ ಆಗ್ಬೇಕಾಗಿರೋದು ಖುಷಿ ಅದ ನಿಮ್ಗೆ. ಆದ್ರೆ ಒಂದ್ ಕಡೆ ಎಲ್ಲರೇ ಸ್ಥಳಾವಕಾಶ ಮಾಡ್ಕೊಡು ಅಂತ ಹೇಳ್ತೀರಿ.
ಹಾ, ಸ್ಥಳ ಅವಕಾಶ ಮಾಡಿ ನಮ್ಗೆ ವ್ಯಾಪಾರ ಮಾಡಿ ಉದ್ಯೋಗ ಮಾಡ್ಲಿಕ್ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕ್ರಿ, ಏನಾರು ಉಪಯೋಗ ಮಾಡ್ಕೊಡ್ಬೇಕ್ರಿ ನಮ್ಗೆ.
ಜೀವನೋಪಾಯಕ್ಕೆ ಏನಾದ್ರು ಮಾಡ್ಕೊಡ್ರಿ. ಎಷ್ಟು ವರ್ಷದಿಂದ ಮಾಡ್ತೀರಮ್ಮ ಇಲ್ಲಿ?
ನಮ್ ತಾಯಿಯವ್ರು ಕುಂಡಿರ್ತೀರಿ ಸರ್, ಮೂವತ್ತು ವರ್ಷದಿಂದ ಕುಂಡಿರ್ತಾರೆ, ಯಾವಾಗ್ಲೂ ಈ ತರ ಆಗಿಲ್ರಿ. ಬಟ್ ಇವಾಗ ನಮಗ್ ಈ ಸದ್ಯಕ್ಕೆ ಹೋಗಂತಂದ್ರೆ ಎಲ್ಲಿ ಕುಂಡಿರ್ಬೇಕ್ರಿ ಸರ್ ನಾವು? ನಮ್ಗೆ ಅನುಕೂಲ ಎಲ್ರ ಕುಂಡ್ರಕ್ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕ್ರಿ ಅವ್ರು.
ಮೂವತ್ತೈದು ವರ್ಷ ದಂಧ ಮಾಡ್ಲಕತ್ತೀನಿ.
ಪಂಚಾಯತಿ ರೋಡಿನ ಮ್ಯಾಗ ಕೂತು ದಂಧ ಮಾಡ್ತಿದೇವ್ರಿ ನಾವು. ಈ ಒಂದ್ ತಿಂಗಳದಾಗ ಒಂದ್ ಲಕ್ಷ ರೂಪಾಯಿ ಸಾಲ ತುಂಬೇಕ್ರಿ, ಸಂಘಗಳು ತುಂಬಬೇಕು. ಸಂಘಿನವ್ರು ಬಂದು ನಮ್ಗೆ ಅಟ್ಯಾಚ್ ಮಾಡ್ಯಾರ. ನಾವ್ ಬಹಳ ಹಿಂಗ ಇಸ ಕುಡ್ದು ಸಾಯ ಪರಿಸ್ಥಿತಿ ಬಂದದ್ರಿ. ಈಗ ಏನದ್ರಿ, ಬಡತನ ಸರ್ಸೋದಾಗ ಮಕ್ಕಳಿಗೆ ಸಾಲಿ ಅದರಿ, ಎಲ್ಲಾ ನಾವ್ ಗರೀಬರು ಇದ್ರ ಮ್ಯಾಗೆ ನಾವ್ ರೊಕ್ಕ ಸಾಲ ತೆಗ್ದಿವ್ರಿ. ಒಂದ್ ತಿಂಗಳಿಗೆ ಎರಡ್ ಲಕ್ಷ ಸಾಲ ಸಂಘಿನವ್ ತೆಗಿಬೇಕ್ರಿ, ಒಂದ್ ಲಕ್ಷ ಐವತ್ ಸಾವಿರ ಒಬ್ರಕ್ಕೆ ತೆಗಿಬೇಕ್ರಿ, ಒಂದು ಇಪ್ಪತ್ ಸಾವಿರ ಒಂದ್ ಕಟ್ಬೇಕ್ರಿ. ಹಿಂಗಾಗಿ ಎಲ್ಲಾ ಇದ್ರ ಮ್ಯಾಗೆ ಆಗಿ ನೀವ್ ಹ್ಯಾಂಗ್ ರೊಕ್ಕ ಸಾಲ ಕಟ್ಟಲ್ಲ ಅಂತೇಳಿ ನಮಗ ಅದ್ರ ಮೇಲೆ ನಮ್ ಹೊಟ್ಟಿ ಅದ್ರಿ ಸರ. ನಿಮಗ್ ನಮಸ್ಕಾರ ಮಾಡ್ತೀವ್ರಿ. ನಮ್ಗೆ ಎಲ್ಲರೇ ಜಾಗ ಒತ್ತಟಿ ತಳಗ್ ಕೂತಾರೆ, ಅಲ್ಲಿ ಮ್ಯಾಲ್ ಕೂತಾರೆ, ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ರಿ. ನಾವೇನ್ ಇದಕ್ಕೇನ್ ಅಬ್ಜೆಕ್ಷನ್ ಇಲ್ಲ. ನಮ್ ನಾಟಿಕರಣ್ಣವ್ರು ಬಂದಾಗ ನಮ್ಗೆಲ್ಲಾ ಹೇಳಿರೋರು ಮಾಸ್ಟರ್ ಪ್ಲಾನ್ ಮಾಡ್ತೀನಿ ಅಂದಿರು. ಅವ್ರ ಮಾಸ್ಟರ್ ಪ್ಲಾನ್ ಮಾಡಿದ್ರ ನಮ್ಗ್ ಸಂತೋಷ ಇತ್ತು. ಬರೇ ನಮ್ಮ ನಾಲ್ಕೇ ದುಕಾನ್ ತೆಗ್ದ್ರ ನಮಗ್ ಬಹಳ ತ್ರಾಸ ಅದರಿ. ನೀವ್ ಏನ್ ಮಾಡ್ತೀರಿ ನೋಡ್ರಿ, ಇಲ್ಲ ಅಂದ್ರ ನಾವ್ ಇಸ ಕುಡ್ದಕ್ಕೆ ಸಾಯ ಅಂದ್ರ ಸತ್ತು ಬಿಡ್ತೀವಿ. ನಮ್ ಪರಿಸ್ಥಿತಿ ಗಂಭೀರ ಅದ, ನಮ್ ಕಾರ್ಗಳು ನಡಿಲಿಕ್ ಬರಲ್ರಿ. ನಮ್ ಬಹಳ ಬಹಳ ವನವಾಸ ಅದ ನಮ್ಗ. ಬಡವ್ರಿದ್ದೀವಿ ನಾವ್, ಭಯಂಕರ ಬಡವ್ರಿದ್ದೀವಿ. ನಮ್ ನಮ್ ಮನಿ ಮಾರ್ತೀವಿ ಅಂದ್ರೆ ಯಾರು ಇಪ್ಪತ್ ಲಕ್ಷ ಸಾಲ ಅದ್ರಿ, ಈಗ ಯಾರು ತೋಳಲಾಗ್ಯಾರಿ. ನೀವ್ ಏನ್ ಮಾಡ್ತೀರಿ ನೋಡಿ, ಅದ್ರ ಮ್ಯಾಗೆ ನಮಗ್ ಚೆನ್ನಾಗವ್ರಿ. ನಮಸ್ಕಾರ. ನಮ್ಗೆ ಏನ್ರಿ ನ್ಯಾಯ ಕೊಡ್ರಿ ನಮಗ.
ವ್ಯಾಪಾರಿಗಳು ಎಲ್ಲಾ ದುಕಾನ್ಗಳು ಕಿತ್ತಿದ್ದಾರ. ನಾವು ಇದ್ರ ಮ್ಯಾಗೆ ಬದುಕ್ತಾ ಇದ್ದೀವಿ. ನಮಗ ಅನ್ಯಾಯ ಆಗ್ಯದ. ನಾವ್ರೆ ಹ್ಯಾಂಡಿಕ್ಯಾಪ್ಟು. ಸಾಲ ಸೂಲ ಎಲ್ಲಾ ಮಾಡಿ ನಾವ್ ಇದ್ರ ಮ್ಯಾಗೆ ಜೀವನ ನಡೆಸ್ತಾ ಇದ್ದಿದ್ದೇವು. ನಮ್ಗ್ ನ್ಯಾಯ ಕೊಡ್ಸ್ಬೇಕ್ರಿ.
ಈಗ ಏನ್ ಆಗ್ಬೇಕ್ರಿ ನಿಮ್ಗೆ? ಅಂಗಡಿಗಳೆಲ್ಲ ತೆಗೆಯೋದು
ಎಲ್ಲಾ ಅಂಗಡಿ ಬೀದಿ ವ್ಯಾಪಾರಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ ಒಂದ್ ನಮಗ.
ಒಂದ್ ಕಡೆ ಎಲ್ಲರೂ ಜಾಗ
ಹಾ, ಎಲ್ಲರೇ ಮಾಡ್ಕೊಡ್ಬೇಕ್ರಿ ಸರ್ ನಮಗ.
ನಿಮ್ಗೆ ಏನಾದ್ರು ನೋಟಿಸ್ ಅದು ಕೊಟ್ಟಿದ್ದಾರೆ ಏನಿಲ್ಲ?
ನಮ್ಗೆ ಕೊಟ್ಟಿದಾರಿ ಸರ್, ನೋಟಿಸ್ ಅದು ಕೊಟ್ಟಿದ್ದಾರಿ. ಅದ್ರ ಬ- ಅದು ವ್ಯವಸ್ಥೆ ಮಾಡಿಲ್ರಿ.
ವ್ಯವಸ್ಥೆ ಮಾಡಿ
ನೋಟಿಸ್ ಎಲ್ಲಾ ಕೊಟ್ಟಿ ವ್ಯವಸ್ಥೆ ನಮ್ಗ್ ಮಾಡಿಲ್ರಿ. ನಮ್ಗಿರೋದೇ ಅದೇ ಜೀವನ ಅದ ರೀ.
ನಿಮ್ಮ ಹೆಸರು?
ಗುರುಬಾಯಿ ಲಕ್ಷ್ಮಣ್ ರೀ.
ನಿಮ್ದೇನ್ ಅಂಗಡಿ ಅದ ರೀ?
ನನ್ ದುಕಾನ್ ಅದ ರೀ.
ಯಾವ್ದು ಏನ್ ಏನ್ ಅಂಗಡಿ?
ಕಿರಾಣ್ ಶಾಪ್ ಅದ ರೀ. ಇದು ಇದ್ರದ್ದು ಕೂಲ್ ಡ್ರಿಂಕ್ಸ್ ಅದ ರೀ.
ಕಿರಾಣಿ ಶಾಪ್. ಈಗೆಲ್ಲ ಡೆಮಾಲಿಷ್ ಮಾಡ್ಯಾರ ಅದೆಲ್ಲ.
ಎಲ್ಲಾ ತೆಗೆದ್ ಬಿಟ್ಟಾರಿ ಸರ್. ಏನೂ ಇಲ್ಲ ಈಗ. ಅದ್ರ ಮ್ಯಾಗೆ ನನ್ ಜೀವನ ಅದ ರೀ.
ಸರಿ, ಈಗ ಈ ಇದು ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ಏನ್ ಗಮನಕ್ಕೆ ತಂದಿರ ಅವತ್ತು ಡೆಮಾಲಿಷ್ ಮಾಡೋದ್ರ ದಿನ?
ಏನು ತಂದಿಲ್ರಿ ಸರ್.
ಹಾ, ಅವ್ರಿಗೆ ಹೇಳ್ಬೇಕ್ರಿ, ರಿಕ್ವೆಸ್ಟ್ ಮಾಡ್ಬೇಕಾಗಿತ್ತು.
ಎಲ್ಲರೂ ತೆಗಿಕತ್ತಾರಲ್ರಿ, ಎಲ್ಲರೂ ತೆಗಿಯತ್ತಿಗ್ ನಮ್ದು ತೆಗಿಬೇಕಂತ ನಾನು ಎಲ್ಲಾ ತೆಗದಾಕ್ಬಿಟ್ಟಿದೇವ್ರಿ ಸರ್ ನಾವು.
ಈಗ ನಿಮ್ ಜೀವನಕ್ಕೆ ಏನಾದ್ರು ಮಾ
ಏನಿಲ್ರಿ, ನಾವ್ ಒಂದ್ ರೀತಿ ಹ್ಯಾಂಡಿಕ್ಯಾಪ್ಟ್ ಏನ್ರಿ, ಹೆಂಗ್ ಬದುಕ್ಬೇಕ್ರಿ ನಾನು?
ನಿಮ್ಗೆ ಈಗ ನ್ಯಾಯ ಕೊಡಿಸ್ಬೇಕು.
ನ್ಯಾಯ ಕೊಡಿಸ್ಬೇಕ್ರಿ ಸರ್. ಪ್ರತಿಯೊಬ್ಬರಿಗೆ ನ್ಯಾಯ ಸಿಗ್ಬೇಕ್ರಿ ಸರ್. ಇದು ಪ್ರತಿಯೊಬ್ರು ಬೀದಿ ಮೇಲೆ ವ್ಯಾಪಾರ ಎಲ್ಲರೂ ಸಂಘನ್ಯಾಗ ಸಾಲ ತೆಗದಾರ, ಎಲ್ಲರೂ ಸಂಘನ್ಯಾಗ ಸಾಲ ತೆಗದಾರ. ಈ ದುಕಾನ್ ವ್ಯಾಪಾರ ಮ್ಯಾಗೆ ತೆಗ್ದಿದಾರ ಎಲ್ಲಾ ಜನ ಸಂಘನ್ಯಾಗ. ಅವ್ರಿಗೆಲ್ಲಾ ಪರಿಹಾರ ಕೊಡಿಸ್ಬೇಕು.
ಅಲ್ಲದೆ ಅಧಿಕಾರಿಗಳು ಈ ಪ್ರದೇಶದಲ್ಲಿ ಅಭಿವೃದ್ಧಿಯ ಹೆಸರಲ್ಲಿ ಹೊಸ ಪ್ಲಾನ್ ಇದೆ ಎಂದು ಹೇಳಿದ್ದಾರೆ. ಅದು ಒಳ್ಳೆಯದಾಗಿದೆ, ನಮಗೂ ಅದರಲ್ಲಿ ಸಹಮತವಿದೆ. ಆದರೆ ನಾವು ಬೇಡುವುದು ಬದಲಿ ವ್ಯವಸ್ಥೆ. ನಾವು ವ್ಯಾಪಾರ ಮಾಡಬಹುದಾದ ನಿರ್ದಿಷ್ಟ ಸ್ಥಳವೊಂದನ್ನು ನೀಡಬೇಕು. ಇಲ್ಲವಾದರೆ ನಮ್ಮ ಬದುಕೇ ಬೀದಿಗೆ ಬಿದ್ದಂತಾಗುತ್ತದೆ ಎಂದು ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಆಂದೋಲನಕ್ಕೆ ದಿಗಂಬರ ಕಾಡಪ್ಪ ಗೋಳೆ ಮತ್ತು ದತ್ತಪ್ಪ ದೇವರಮನಿಯವರು ನೇತೃತ್ವ ನೀಡುತ್ತಿದ್ದಾರೆ. ನಮಗೆ ಸೂಕ್ತ ಸ್ಥಳ ನೀಡುವವರೆಗೂ ನಾವು ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಮುಂದುವರಿಸುತ್ತೇವೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿಯು ಮತ್ತು ತಾಲೂಕಾ ಆಡಳಿತವು ಶೀಘ್ರ ಕ್ರಮ ಕೈಗೊಂಡು ಬೀದಿ ವ್ಯಾಪಾರಸ್ಥರಿಗೆ ಸಮಂಜಸವಾದ ಪರಿಹಾರ ಕಲ್ಪಿಸುವ ನಿರೀಕ್ಷೆ ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸುಮಾರು ದೇವಲ್ ಗಾಣಗಾಪುರದಲ್ಲಿ ಏಳ್ನೂರು ಕುಟುಂಬಗಳು ಬೀದಿ ವ್ಯಾಪಾರಗಳು. ಅವರಿಗೆ ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನಿ ಇಲ್ಲ. ಏಳ್ನೂರು ಮಂದಿಗೆ ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನಿ ಇಲ್ಲ. ಈಗ ಅವ್ರ ಆಸ್ತಿ ಅಂದ್ರೆ ದತ್ ಮಹಾರಾಜ ದತ್ ಮಹಾರಾಜ ಬಂದಂತ ಭಕ್ತ ವ್ಯಾಪಾರ ಮಾಡಿದ್ರ ಅವರು ಮನೆಯಲ್ಲಿ ಗಂಜಿ ಕಾಸ್ಕೊಂಡು ಕುಡಿಬೇಕು. ಅವ್ರ ವ್ಯಾಪಾರ ಆಗಲಿಲ್ಲ. ತಗೊಂಡಿವಿ, ಸಂಸ್ಥೆ ತಗೊಂಡಿವಿ, ಮಕ್ಳ ಶಿಕ್ಷಣ ಅದ, ಮಕ್ಳಿಗೆ ಓದಿಸ್ಬೇಕು. ನಾವು ದತ್ ಮಹಾರಾಜ ಪುಣ್ಯದಿಂದ ರೋಡ್ ಮೇಲೆ ಕೂತಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ನಾವು ಇವತ್ತೆಲ್ಲ ನಾವು ಈ ವ್ಯಾಪಾರ ಮಾಡ್ತಾ ಇದ್ದು ಈ ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತ ತಿಳಿದು ನಾವು ದತ್ತನ ಗುಡಿಯಿಂದ ಹೂವ ಟೆಂಗ ಬಾಳಿಕಾಯಿ ಮಾರ್ಕೋತ ಬಂದವ್ರು ಇದ್ದೇವು. ಈಗ ಗಾಣಗಾಪುರ ಇಂಪ್ರೂವ್ ಆದಾಗ ಇವ್ರು ಮಾಸ್ಟರ್ ಪ್ಲಾನ್ ತರ್ತೀನಿ ತಂದಾರ. ನಾವು ಮಾಸ್ಟರ್ ಮಾಸ್ಟರ್ ಪ್ಲಾನ್ ತರ್ಲಿಕ್ಕೆ ಯಾರ್ದು ಅಡ್ಡಿ ಇಲ್ಲ. ಇದು ಕೊಟ್ಟಾರ. ಯಾಕ ಇದು ಆಸ್ತಿ ಪಂಚಾಯತಿ ಅದ ಅಂತೇಳಿ ನಾವು ಯಾರಿಗೆ ಅಬ್ಜೆಕ್ಷನ್ ಮಾಡಿಲ್ಲ. ನೋಟಿಸ್ ತೊಗೊಂಡಿವಿ, ಅವ್ರು ತೆಗಿ ಅಂದಾಗ ಹೋಟೆಲ್ ತೆಗ್ದಿವಿ, ಅವ್ರು ತೆಗಿ ಅಂದಾಗ ತೆಂಗಿನ ದುಕಾನ್ ತೆಗ್ದಿವಿ, ಅವ್ರು ತೆಗಿ ಅಂದಾಗ ಡಬ್ಬ ತೆಗ್ದಿವಿ. ನಮಗ ಪ್ರತಿಯೊಬ್ಬರಿಗೆ ಎರಡು.
ಮಂದಿ ಒಂದೊಂದು ಲಕ್ಷ ಅಂದ್ರೆ ಎರಡು ಕರೋಡ್ ರೂಪಾಯಿ ಲಾಸ್ ಆಗ್ಯದ ನಮಗ. ಅಂದ್ರು ನಮಗ ಅದ್ರ ಬಗ್ಗೆ ಇಲ್ಲ. ಈಗ ಡೆಮಾಲಿಷನ್ ಆದ ನಂತರ ಮಾನ್ಯ ದೇವಸ್ಥಾನದವರಾಗಲಿ ಮಾನ್ಯ ಉಳಿಸಬೇಕು. ನೀವು ಎಲ್ಲಿ ಹೇಳ್ತೀರಿ ನಮಗೆ ಜರ್ಜರ್ ಜಾಗ ಕೊಡಬೇಕು, ಆ ಜಾಗದಾಗ ಕೂತಿ ನಮ್ಮ ಉಪಜೀವನವನ್ನು ಸಾಗಿಸ್ತೀವಿ. ನೀವು ಯಾವಾಗ ಸಹಕಾರ ಮಾಡಂತೀರಿ, ಊರಿನ ಸಲುವಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಮಾಸ್ಟರ್ ಪ್ಲಾನ್ ಬಂದ್ರು ಸಹಕಾರ ಮಾಡ್ತೀವಿ, ಡೆಮಾಲಿಷನ್ ಬಂದ್ರು ಸಹಕಾರ ಮಾಡ್ತೀವಿ. ಒಂದು ವೇಳೆ ನೀವು ನಮಗ ಎರಡೆರಡು ಪುರದಲ್ಲಿ ಸಾವಿರ ಸುದ್ದಿ ಪೇಪರ್ ಕೂತಿ ನೀವು ಆಫೀಸಿನಾಗ ಓದ್ಬೇಕಾಗ್ತದ, ಇದು ಸತ್ಯದ. ನಾವು ಮನನೊಂದು ಹೇಳಕತ್ತೀವಿ. ನಮ್ಗ ಎಲ್ಲರೂ ಮೆರವಣಿಗೆ ಮಾಡ್ಬೇಕು.
ಮಾಡ್ಲಕತ್ತಿದ್ದೇವ್ರಿ ನಾವ್ ಸರ್. ನಮ್ಮ ಯಾರು ತೊಂದರೆ ಕೊಟ್ಟಿದ್ರಿ ಸಾರಿ ಬಹಳ ಹೈರಾಣ ನಡ್ರಿ, ತರಾಸ್ ನಡ್ದ್ರಿ ನಮಗ್. ಎಲ್ಲಾ ರೀತಿಲೇ ಹೈರಾಣ ಅದರಿ ನಮ್ದು.
ನಿಮ್ ಅಂಗಡಿ ಎಲ್ಲ ಹೊಡೆದಾರ?
ನಮ್ಮ ಅಂಗಡಿ ಎಲ್ಲಾ ಒಡಸ್ ಇದು ಆಗ್ಯದ್ರಿ. ನಮ್ಮ ತೆಂಗಿನ ಅಂಗಡಿ ಅವರಿ.
ಏನ್ ಅಂಗಡಿ ಇತ್ರಿ ನಿಮ್ದು? ತೆಂಗಿನ.
ಸುಮ್ ನಾಕ್ ನಾಕ್ ತೆಂಗ್ ಇಟ್ಕೊಂಡ್ ಕುಂದತ್ತೀವಿ ಸರ್. ನಾವೇನ್ ಮಕ್ಕಳಿಂದ ಮದವಾಡ್ ಮಾಡಲ್ಲ, ಏನೂ ಇಲ್ಲ ನೋಡಿ. ಅದ್ರ ಮೇಲೆ ನಮ್ ಜೀವನ ಅದ ರೀ. ನಮ್ಮ ಮಕ್ಕಳ ಕರ್ಕೊಂಡ್ ಊರ್ ಬಿಟ್ಟು ಊರಿಗೆ ಬಂದ್ ಬದಲ್ಸಕತ್ತೀನ್ರಿ ಇಲ್ಲಿ ಸರ್.
ಈಗ ಎಲ್ಲ ಎಲ್ಲಾರ ಒಂದ್ ಕಡೆ ವ್ಯವಸ್ಥೆ ಮಾಡಿದ್ರೆ ಅಲ್ಲೇನೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು.
ಮಾಡ್ಬೇಕಾತದ ನೋಡ್ರಿ. ಎಲ್ಲೇ ಹಾಕಿಲ್ಲ ಅದ ನೋಡ್ರಿ. ನಮ್ ಜಾಗ ಕೊಡ್ರಿ ಅಲ್ಲಿ ನಮಗ್ ದಂಧಾ ಮಾಡ್ಕೊಂಡ್ ಕುಂದತ್ತೀವ್ರಿ. ಇದು ನ್ಯಾಯ ಕೊಡ್ರಿ ನಮಗ್. ನಮ್ ಮಕ್ಕಳು ಹೈರಾಣ ಅದ್ರಿ, ನಮ್ ಮಕ್ಕಳು ತರಾಸ್ ಅದಾರಿ. ಏನ್ರಿ ನಮ್ಮ ಆ ಕಡೆ ಈ ಕಡೆ ತರಾಸ್ ಇಲ್ರಿ. ಮಕ್ಕಳು ನಮ್ ಕುತ್ತಿಗೆ ಬಂದ್ರಿ ತರಾಸುಗಳಿಗೆ ಕೂಡ ಎಲ್ಲಾ ಮತ್ತಲ್ಲಿ ನಮಗ ದುಃಖ ಅದಾರಿ ಎಲ್ಲಾ ರೀತಿಲೇ. ಈಗ ನಾನು ನಮ್ಮ ಅಲ್ಲಕ್ ನನಗ ಆಡ್ಲಕ್ ನನ್ ಬಾಯಿ ಇಲ್ರಿ ನನಗ. ನನ್ನ ದುಃಖ ಹೊಂಟದ್ರಿ. ನಾವ್ ಯಾರು ನಮಸ್ಕಾರ ಸರ್.